Hello friends, creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ಮಾರಮ್ಮನ ದೇವಸ್ಥಾನದಲ್ಲಿ ನಾವು ಕಾರ್ತಿಕ ದೀಪೋತ್ಸವವನ್ನು ಮಾಡ್ತಾಯಿದ್ದೀವಿ. ಹಾಗೆ ಮಾರಮ್ಮನಿಗೆ ಅಭಿಷೇಕವನ್ನು ಮಾಡಿಬಿಟ್ಟು ಇವಾಗ ಅಲಂಕಾರ ಎಲ್ಲ ಮುಗಿದಿದೆ. ನಂತರ ಒಂದು ಹೂವಿನ ರಂಗೋಲಿಯನ್ನು ಹಾಕಿಬಿಟ್ಟು ಅದರ ಮೇಲೆ ದೀಪದ ಒಂದು ಅಲಂಕಾರವನ್ನು ಮಾಡಿ ಹಾಗೆ ಮಾರಮ್ಮ ದೇವಿಗೆ ಹಾಗೆ ಮುನೇಶ್ವರ ಸ್ವಾಮಿಗೆ ದೀಪದ ಆರತಿಗಳನ್ನು ಮಾಡ್ತೀವಿ. ನೋಡೋಣ, ತಾವೆಲ್ಲರೂ ಕೂಡ ಎಲ್ಲಿನೂ ವಿಡಿಯೋನ ಸ್ಕಿಪ್ ಮಾಡಿದಿರಾ, ಸಂಪೂರ್ಣವಾಗಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಇದು ಮುನೇಶ್ವರನ ಒಂದು ದೇವಸ್ಥಾನ. ಕಾರ್ತಿಕ ದೀಪೋತ್ಸವ ಇವತ್ತು ಈ ಒಂದು ದೇವಸ್ಥಾನದಲ್ಲಿ ನಾವು ಆಚರಿಸ್ತಾ ಇದ್ದೀವಿ. ಹಾಗಾಗಿ ಮುನೇಶ್ವರ ದೇವರಿಗೆ ಒಂದು ಎಲ್ಲ ರೀತಿಯ ಆರತಿಗಳು ಅಂದರೆ ಏಕಾರತಿ, ಪಂಚಾರತಿ ಎಲ್ಲ ಆರತಿಗಳ ಒಂದು ಸೇವೆಯನ್ನು ಮುನೇಶ್ವರ ಸ್ವಾಮಿಗೆ ಮಾಡ್ತಾಯಿದ್ದೀವಿ. ಹಾಗಾಗಿ ವಿಡಿಯೋನ ಎಲ್ಲಿನೂ ಸ್ಕಿಪ್ ಮಾಡಿದಿರಾ, ಸಂಪೂರ್ಣವಾಗಿ ವಿಡಿಯೋ ನೋಡಿ. ಮುನೇಶ್ವರ ಸ್ವಾಮಿ ಹಾಗೂ ಮಾರಮ್ಮ ತಾಯಿಯ ಒಂದು ಅಲಂಕಾರವನ್ನು ನೀವು ನೋಡಿ, ಹಾಗೆ ದೀಪದ ಆರತಿಯ ಒಂದು ಸೇವೆಯ ಒಂದು ದರ್ಶನವನ್ನು ಕೂಡ ಮಾಡಿ ಅಂತ ಹೇಳ್ತಾ, ಈಗ ನೋಡಿ ಇಲ್ಲಿ ಮೊದಲಿಗೆ ನಾನು ಇಲ್ಲಿ ಪೈಂಟಲ್ಲಿ ರಂಗೋಲಿಯನ್ನು ಬಿಡಿಸಿದ್ದೆ ಈ ಒಂದು ದೇವಸ್ಥಾನದಲ್ಲಿ. ಆ ಒಂದು ಪೈಂಟಿಂಗ್ ಮೇಲೇ ಇವತ್ತು ನಾನು ಫ್ಲವರ್ ರಂಗೋಲಿಯನ್ನು ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಇಲ್ಲಿ ಬೇರೆ ಕಡೆ ಫ್ಲವರ್ ರಂಗೋಲಿ ಹಾಕೋದಕ್ಕೆ ಜಾಗ ಇಲ್ಲ. ಹಾಗಾಗಿ ಈ ಒಂದು ರಂಗೋಲಿ ಮೇಲೇ ನಾವು ಫ್ಲವರ್ ರಂಗೋಲಿಯನ್ನು ಹಾಕ್ತಾಯಿದ್ದೀವಿ. ಇಲ್ಲಿ ಬಂದು ಮುನೇಶ್ವರ ಸ್ವಾಮಿ ಇರೋದು. ಶ್ರಾವಣ ಸೋಮವಾರ ದಿವಸನೂ ಕೂಡ ಇಲ್ಲಿ ವಿಶೇಷವಾದ ಪೂಜೆ ನಡೆಯುತ್ತೆ. ಹಾಗೆ ಕಾರ್ತಿಕ ಮಾಸದಲ್ಲಿನೂ ಕೂಡ ಮುನೇಶ್ವರ ಸ್ವಾಮಿಗೆ ವಿಶೇಷವಾದ ಒಂದು ಪೂಜೆ ಪುನಸ್ಕಾರಗಳು, ಹಾಗೆ ಅಭಿಷೇಕ, ಪಂಚಾಮೃತ ಅಭಿಷೇಕ ಎಲ್ಲ ಕೂಡ ಇಲ್ಲಿ ಪೂಜೆ ಇಲ್ಲಿ ನಡೆಯುತ್ತೆ. ಈ ಒಂದು ಕಾರ್ತಿಕ ಮಾಸದಲ್ಲಿನೂ ಕೂಡ ಒಂದು ವಿಶೇಷವಾದ ದೀಪೋತ್ಸವದ ಆರತಿ ಹಾಗೂ ಎಲ್ಲ ರೀತಿಯ ಪಂಚಾಮೃತ ಅಭಿಷೇಕ ಎಲ್ಲ ಪೂಜೆ ಪುನಸ್ಕಾರಗಳನ್ನು ಈ ಒಂದು ದೇವಸ್ಥಾನದಲ್ಲಿ ಎಲ್ಲ ಭಕ್ತರೆಲ್ಲರೂ ಕೂಡ ಸೇರಿಬಿಟ್ಟು ಈ ಒಂದು ಹಬ್ಬವನ್ನು ಆಚರಿಸ್ತಾ ಇದ್ದೀವಿ, ಕಾರ್ತಿಕ ದೀಪೋತ್ಸವ ಅಂತ. ಈಗ ರಂಗೋಲಿ ಎಲ್ಲ ಕಂಪ್ಲೀಟ್ ಆಯಿತು. ಅದ್ರ ಮೇಲೆಲ್ಲನೂ ಕೂಡ ದೀಪಗಳನ್ನು ಈ ಥರ ಜೋಡಿಸಿದ್ದೀವಿ ನೋಡಿ. ದೇವಸ್ಥಾನದಲ್ಲಿನೂ ಕೂಡ ಎಲ್ಲ ಕಡೆಗೂ ಕೂಡ ಎಲ್ಲ ಭಕ್ತರೆಲ್ಲ ಸೇರಿಬಿಟ್ಟು ದೀಪಗಳನ್ನು ಅಂಟಿಸ್ಬಿಟ್ಟು ಎಲ್ಲ ಕಡೆಗೂ ದೀಪಗಳನ್ನು ಇಟ್ಟರು. ಇನ್ನೇನು ದೀಪದ ಒಂದು ಆರತಿಯ ಸೇವೆ ಮುನೇಶ್ವರ ಸ್ವಾಮಿಗೆ ಶುರುವಾಗುತ್ತೆ. ಹಾಗಾಗಿ ಇಲ್ಲಿ ಎಲ್ಲನೂ ಕೂಡ ದೀಪಗಳನ್ನು ದೇವರಿಗೆ ಬೆಳಗ್ತಾ ಇದ್ದಾರೆ. ದೇವರ ಒಂದು ಆರತಿಯ ಒಂದು ಸೇವೆಯನ್ನು ನೋಡೋಣ ಬನ್ನಿ.
ಆರತಿಯ ದೀಪೋತ್ಸವ ಎಲ್ಲ ಒಂದು ಆರತಿಯ ಸೇವೆ ಎಲ್ಲ ದೇವರಿಗೆ ಆಗಿದ ನಂತರ ಇನ್ನೂ ಹೆಚ್ಚಿನ ಭಕ್ತಾದಿಗಳೆಲ್ಲರೂ ಕೂಡ ದೀಪಗಳನ್ನು ತಂದು ಇಲ್ಲಿ ದೀಪಗಳನ್ನು ಅಂಟಿಸ್ತಾಯಿದ್ರು. ಹಾಗಾಗಿ ಎಲ್ಲ ದೀಪಗಳನ್ನು ಮತ್ತೆ ಪುನಃ ನಾವು ಎಲ್ಲ ಕಡೆಗೂ ಕೂಡ ನೀಟಾಗಿ ಜೋಡಿಸಿದ್ವಿ. ಆ ಮುನೇಶ್ವರ ಸ್ವಾಮಿಯ ಹಾಗೂ ಮಾರಮ್ಮ ತಾಯಿಯ ಆಶೀರ್ವಾದ ತಮ್ಮೆಲ್ಲರ ಮೇಲೂ ಕೂಡ ಇರಲಿ ಅಂತ ಹೇಳಿಬಿಟ್ಟು ನಾನು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ನೋಡಿದ್ರಲ್ಲ, ಕಾರ್ತಿಕ ಮಾಸದಲ್ಲಿ ಮುನೇಶ್ವರನ ಒಂದು ದೇವಸ್ಥಾನದಲ್ಲಿ ಮುನೇಶ್ವರ ದೇವರಿಗೆ ಹಾಗೂ ಮಾರಮ್ಮ ತಾಯಿಗೆ ಯಾವ ಥರ ಒಂದು ದೀಪದ ಒಂದು ಅಲಂಕಾರವನ್ನು ಎಲ್ಲ ಕಡೆಗೂ ಕೂಡ ಮಾಡಿದ್ದೀವಿ ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ಈ ಒಂದು ದೇವಸ್ಥಾನದ ದರ್ಶನವನ್ನು ಮಾಡಿಸಿದ್ದೀನಿ. ಹಾಗೆ ಫ್ಲವರ್ ರಂಗೋಲಿ ಮೇಲೂ ಕೂಡ ಹೇಗೆ ದೀಪಗಳನ್ನು ಇಟ್ಟು ಒಂದು ಅಲಂಕಾರವನ್ನು ಮಾಡಿದ್ದೀವಿ ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ಈ ಒಂದು ವಿಡಿಯೋನ ತೋರಿಸಿದೆ. ಈ ಒಂದು ಕಾರ್ತಿಕ ದೀಪೋತ್ಸವದ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಹೇಗನ್ನಿಸ್ತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ಸ್ನಲ್ಲಿ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.